ಈಗ ನಮ್ಮ ಒತ್ತಾಯದ ಇಷ್ಟೊತ್ತು ನಾನು ಹೇಳ್ದಂಗೆ ಒಂದು 23 ಪಾಯಿಂಟ್ಸ್ನ ಮಾಡ್ಕೊಂಡಿದ್ದೀವಿ, ಬೇಡಿಕೆಗಳನ್ನು ಮಾಡಿದ್ದೀವಿ. ಈ ಒತ್ತಾಯಕ್ಕೆ ಪೂರ್ವಕವಾಗಿ ನಾವು 1ನೇ ತಾರೀಕಿಂದ ಫ್ರೀಡಂ ಪಾರ್ಕಲ್ಲಿ ಅನಿರ್ದಿಷ್ಟ ಅವಧಿವರೆಗೂ ನಾವು ಧರಣಿ ಮಾಡಬೇಕು ಅಂತ ಆಲ್ರೆಡಿ ನಾವು ತೀರ್ಮಾನ ತಗೊಂಡಿದ್ದೀವಿ. ಈ ಧರಣಿಯಲ್ಲಿ ನಮ್ಮ ವಾಲ್ಮೀಕಿ ಸಮುದಾಯದ ನಾನಾ ಸಂಘಟನೆಗಳು, ಎಲ್ಲ ಸಂಘಟನೆಗಳು ಕೈ ಜೋಡಿಸಿ ಈ ಧರಣಿಯನ್ನು ಯಶಸ್ಸು ಮಾಡ್ತಾರೆ ಅನ್ನೋ ಒಂದು ಭರವಸೆಯಿಂದ ನಾವು ಈ ಧರಣಿಯನ್ನು ಮುಂದುವರಿಸ್ತಾ ಇದ್ದೀವಿ.
ಸರ್, ನಿಮ್ಮ ಪ್ರಮುಖ ಬೇಡಿಕೆ ಹೇಳಿ ಸರ್.
ನಮ್ಮ ಪ್ರಮುಖ ಬೇಡಿಕೆಗಳು 23 ಬೇಡಿಕೆಗಳಿದೆ ಸರ್. ಇದರಲ್ಲಿ 187 ಕೋಟಿ ಹಗರಣದ ಬಗ್ಗೆಯಿಂದ ಹೇಳ್ಕೊಂಡು ನಮ್ಮ ಸಮುದಾಯದಲ್ಲಿ ಆಗಿರ್ತಕ್ಕಂಥ ಅನ್ಯಾಯಗಳು, ನಮ್ಮ ಸಮುದಾಯಕ್ಕೆ ಬೇಕಾಗಿರ್ತಕ್ಕಂಥ ಏನೇನು ಬೇಡಿಕೆಗಳಿದೆ ಅವೆಲ್ಲ ಇದೆ. 7%ನ 9 ಶೆಡ್ಯೂಲಲ್ಲಿ ಹಾಕಬೇಕಾಗಿ, ಆ 9 ಶೆಡ್ಯೂಲಲ್ಲಿ ಮಾಡಬೇಕನ್ನೋದು ಅದೊಂದು ಇದೆ. ನಕಲಿ ಜಾತಿ ಪ್ರಮಾಣ ಪತ್ರಗಳು, ಮತ್ತು ತಾಲೂಕು ನಮ್ಮ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನಲ್ಲಿ ಭಾನುವಳ್ಳಿಯಲ್ಲಿ ನಡೆದಂಥ ಒಂದು ವೀರ ಮದಕರಿ ನಾಯಕ ಮಹಾದ್ವಾರದ ಬಗ್ಗೆನೂ ಇದೆ.
ಸರ್, ಪ್ರೊಟೆಸ್ಟ್ ಯಾವಾಗಿಂದ ನಡೆಯುತ್ತೆ?
1ನೇ ತಾರೀಕಿಂದ ಸರ್.
ಎಷ್ಟು ಜನ ಭಾಗವಹಿಸ್ತಾರೆ ಸರ್?
ನಾವು ಒಂದು 500 ಜನ ಅಂತ ಸ್ಟಾರ್ಟಿಂಗಲ್ಲಿ ನಾವೀಗ ಅಂದ್ಕೊಂಡಿದ್ದೀವಿ. ಇನ್ನೂ ಹೆಚ್ಚಾಗಿ ಭಾಗವಹಿಸ್ಬೋದು ಅನ್ನೋದು ನಮ್ಮ ಒಂದು ಈಗಿನ ಒಂದು ಮಾಹಿತಿ.
ತಮ್ಮ ಹೆಸರು ಹೇಳಿ ಸರ್.
ನೀವು ನಿಮ್ಮ ಸಮುದಾಯಕ್ಕೆ ಮೆಸೇಜ್ ಕೊಡಿ, ಎಲ್ಲ ಬರಬೇಕು ಮೆಸೇಜ್ ಕೊಡಿ.
ಹೌದು, ಈಗ ನಾವು ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರವಾಗಿ ನಾವು ಏನು ಹೇಳಲಿಕ್ಕೆ ಬಯಸ್ತೀವಿ ಅಂದರೆ, ನಾವು ಕೈಗೊಂಡಿರ್ತಕ್ಕಂಥ ಎಲ್ಲ ಒಂದು ಬೇಡಿಕೆಗಳೇನಿದೆ ಆ ಎಲ್ಲ ಬೇಡಿಕೆಗಳು ನಮ್ಮ ಸಮುದಾಯದ ಕಟ್ಟ ಕಡೆಯ ವ್ಯಕ್ತಿವರೆಗೂ ತಲುಪಬೇಕು ಅನ್ನೋದು ನಮ್ಮ ಉದ್ದೇಶ.
ಪತ್ರಿಕಾಗೋಷ್ಠಿ ಮುಖಾಂತರ ಇಲ್ಲೇ ಹೇಳಿ.
ಈ ಒಂದು ಉದ್ದೇಶಕ್ಕಾಗಿ ನಾವು ಈ ಒಂದು ಧರಣಿಯನ್ನು ಈಗ ಆಯೋಜನೆ ಮಾಡ್ಕೊಂಡಿದ್ದೀವಿ. ಈ ಧರಣಿಯಲ್ಲಿ ಎಲ್ಲ ಸಂಘಟನೆಗಳು ಮತ್ತು ವಾಲ್ಮೀಕಿ ಜನಾಂಗದ ಏನು 60 ಲಕ್ಷ 70 ಲಕ್ಷ ಅಂತ ಅಂತ ಇದೀವಿ, ಎಲ್ಲರೂ ಸಹ ಸಹಮತದಿಂದ ಬಂದು ಯಾವುದೇ ರಾಗ ದ್ವೇಷಗಳನ್ನು ಇಟ್ಕೊಳ್ಳದೆ ಬಂದಿಲ್ಲಿ ಈ ಒಂದು ಧರಣಿಯಲ್ಲಿ ಭಾಗವಹಿಸಬೇಕು ಅಂತ ನಾವು ಕಳಕಳಿಯಿಂದಾಗಿ ಬೇಡಿಕೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ವಿನಂತಿ.